ಅಂಬೇಡ್ಕರ್ ಅವರು ಭಾರತ ಮತ್ತು ಪಾಕಿಸ್ತಾನ ಈ ವಿಭಜನೆ ಆಗುವಂತಹ ಸಂದರ್ಭದಲ್ಲಿ ಅವರ ನಿಲುವು ಏನಿತ್ತು? ಭಾರತ ಮತ್ತು ಪಾಕಿಸ್ತಾನ ಎರಡು ಆಗಬೇಕೇ? ಆಗುವುದಿದ್ರೆ ಏನಾಗಬೇಕು? ಬರೇ ಭೂಮಿಯನ್ನಷ್ಟೇ ಪಾಲು ಮಾಡಿಕೊಂಡ್ರೆ ಸಾಕೆ? ಇಲ್ಲಿರುವ ಜನಸಂಖ್ಯೆಯನ್ನು ಕೂಡ ಪರಸ್ಪರ ಆಚೆ ಈಚೆ ಅದಲು ಬದಲು ವಿನಿಮಯ ಮಾಡಿಕೊಳ್ಳಬೇಕೆ ಅನ್ನುವಂತಹ ಬಹಳ ನಿಖರವಾದ ಮತ್ತು ಆ ಕಾಲಕ್ಕೆ ಅದನ್ನು ತುಂಬ ಜನ ಅರ್ಥ ಮಾಡಿಕೊಳ್ಳದೆ ಹೋದದ್ದು ಏನಾಯಿತು ಅನ್ನೋದು ನಮ್ಮ ಮುಂದೆ ಸಾಕ್ಷ್ಯ ಇದೆ. ದಾಳಿ ಮಾಡುವ ಆಕ್ರಮಣಕಾರಿ ಮನೋಭಾವದ ಒಂದು ಸೈಕಾಲಜಿಯನ್ನು ಅರ್ಥ ಮಾಡಿಕೊಂಡ ವ್ಯಕ್ತಿಗಳಲ್ಲಿ ಅಂಬೇಡ್ಕರ್ ಒಬ್ರು. ಕುಧರ್ಮಿಗಳನ್ನು, ಅವರ ಪ್ರಕಾರ ಯಾರು ಇಸ್ಲಾಮನ್ನು ಅನುಸರಿಸುವುದಿಲ್ಲ ಅವರೆಲ್ಲ ಕುಧರ್ಮಿಯರು. ಕುಧರ್ಮಿಗಳನ್ನು ಇಸ್ಲಾಮಿಗೆ ಮತಾಂತರಿಸಲಾಯಿತು, ಇಲ್ಲವೇ ಕೊಲ್ಲಲಾಯಿತು. ವಿಗ್ರಹವಿರುವ ದೇವಾಲಯಗಳ ಸ್ಥಾನದಲ್ಲಿ ಮಸೀದಿಗಳನ್ನು ನಿರ್ಮಿಸಲಾಯಿತು ಎನ್ನುವಂತಹ ಮಾತನ್ನು ಮಹಮ್ಮದ್ ಬಿನ್ ಕಾಸಿಮ್ ಬರೆದ ಪತ್ರಗಳ ಆಧಾರದಲ್ಲಿ ಅವರು ಅದನ್ನು ಉಲ್ಲೇಖ ಮಾಡ್ತಾರೆ. ಅಂಬೇಡ್ಕರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇದು ಕೊಳ್ಳೆ ಹೊಡೆಯುವುದಕ್ಕಾಗಿ ಮಾಡಿದ ಅಥವಾ ರಾಜ್ಯ ವಿಸ್ತರಣೆಗಾಗಿಯೇ ಅಷ್ಟಕ್ಕೇ ಮಾಡಿದ ಒಂದು ದಾಳಿ ಅಲ್ಲ, ಅದು ಇಸ್ಲಾಮಿನ ಆದೇಶ. ಅಂಬೇಡ್ಕರ್ ಅವರು ಕೆಲವು ವಿಷಯಗಳಲ್ಲಿ ಆ ಕಾಲದಲ್ಲಿ ಒಂದು ಬಹಳ ನಿಖರ ಅಂತ ಹೇಳಬಹುದಾದಂತಹ ಉತ್ತರವನ್ನು ಕೊಟ್ಟಿದ್ರು. ನಾನು ನನ್ನ ಉಪನ್ಯಾಸದ ಮುಂದಿನ ಒಂದಷ್ಟು ಭಾಗಗಳಲ್ಲಿ ಅಂಬೇಡ್ಕರ್ ಅವರು ಈ ರೀತಿ ಒಂದು ಕಾಲಕ್ಕೆ ಬಹಳ ಗೊಂದಲ ಅಂತ ಕಾಣ್ತಾ ಇದ್ದ, ಇನ್ನೂ ಅನೇಕ ಜನ ವಿದ್ವಾಂಸರು ಅದಕ್ಕೊಂದು ಸ್ಪಷ್ಟವಾದ ಉತ್ತರವನ್ನು ಕಂಡುಕೊಳ್ಳುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಂತಹ ಕಾಲಘಟ್ಟದಲ್ಲಿ ಅಂಬೇಡ್ಕರು ಬಹಳ ಸ್ಪಷ್ಟವಾಗಿ ಉತ್ತರವನ್ನು ಕಂಡುಕೊಂಡಂತಹ, ಬಹಳ ನಿಶ್ಚಿತ ಸ್ವರೂಪದಲ್ಲಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂತಹ ಕೆಲವು ಸಂಗತಿಗಳನ್ನು ಉಲ್ಲೇಖ ಮಾಡಬೇಕು. ಇದು ಈ ವಿಷಯಗಳು ಕೂಡ ಇವತ್ತು ಬಿಡುಗಡೆಗೊಳ್ತಾ ಇರುವ ಈ ಕೃತಿಯಲ್ಲಿ ಉಲ್ಲೇಖ ಆಗಿದೆ. ಅಲ್ಲಲ್ಲಿ ಈ ಕುರಿತಾದಂತಹ ಚರ್ಚೆಗಳು ನಡೆದಿದೆ. ಅಂಬೇಡ್ಕರ್ ಅವರು ಭಾರತ ಮತ್ತು ಪಾಕಿಸ್ತಾನ ಈ ವಿಭಜನೆ ಆಗುವಂತಹ ಸಂದರ್ಭದಲ್ಲಿ ಅವರ ನಿಲುವು ಏನಿತ್ತು ನಮಗೆಲ್ಲ ಸಾಕಷ್ಟು ಸಂಗತಿಗಳು ಗೊತ್ತಿದೆ. ಅಂಬೇಡ್ಕರು ಪಾಕಿಸ್ತಾನದ ಈ ಭಾರತ ಪಾಕಿಸ್ತಾನ ವಿಭಜನೆ ಆಗುವ ಅಂಬೇಡ್ಕರ್ ಇರ್ಬೋದು, ಸಾವರ್ಕರ್ ಇರ್ಬೋದು, ಗಾಂಧಿ ಇರ್ಬೋದು, ಇನ್ನು ಮೊದಲಾದಂತಹ ಕಾಲದ ರಾಷ್ಟ್ರೀಯ ನಾಯಕರು ಏನು ಅಭಿಪ್ರಾಯ ಕೊಟ್ಟಿದ್ರು. ಅನೇಕರು ಭಾರತ ಪಾಕಿಸ್ತಾನ ವಿಭಜನೆ ಆಗಲೇಬಾರದು ಅನ್ನುವುದು ಒಂದು ಬಹಳ ಪ್ರಮುಖವಾದ ವಾದ ಇತ್ತು ಮತ್ತು ಅದಕ್ಕೆ ಸಾಕಷ್ಟು ಬೆಂಬಲ ಇತ್ತು. ಇಲ್ಲ, ಯಾವುದೇ ಕಾರಣಕ್ಕೂ ಭಾರತ ಜೊತೆ ನಾವಿರುವುದಿಲ್ಲ, ಪಾಕಿಸ್ತಾನ ಒಂದು ಪ್ರತ್ಯೇಕ ಆಗಲೇಬೇಕು ಅನ್ನುವುದು ಜಿನ್ನಾ ಸಹಿತವಾದಂಥ ಒಂದು ಪ್ರಮುಖವಾದ ವಾದ ಇತ್ತು. ಸಾವರ್ಕರ್ ಅವರಿಗೆ ಅವರದೇ ಆದಂತಹ ಅಭಿಪ್ರಾಯ ಇತ್ತು. ಅಂಬೇಡ್ಕರ್ ಅವರು ಈ ಸಂದರ್ಭದಲ್ಲಿ ಏನು ಹೇಳಿದ್ರು ಅದಷ್ಟಕ್ಕೆ ನನ್ನ ಮಾತನ್ನು ಇಲ್ಲಿ ಸೀಮಿತ ಮಾಡ್ತೇನೆ. ಈ ಸಂದರ್ಭದಲ್ಲಿ ಅವರು ಈ ವಿಭಜನೆಯ ಹಿಂದಿರುವ ಒಂದು ಸೈಕಾಲಜಿ, ಅದನ್ನು ಜಿ.ಬಿ. ಹರೀಶ್ ಅವರು ತಮ್ಮ ಪುಸ್ತಕದ ಆರಂಭದ ಮಾತಿನಲ್ಲಿ ಅವರು ಅದನ್ನು ಉಲ್ಲೇಖ ಮಾಡ್ತಾರೆ. ಈ ಒಂದು ದಾಳಿ ಮಾಡುವ ಆಕ್ರಮಣಕಾರಿ ಮನೋಭಾವದ ಒಂದು ಸೈಕಾಲಜಿಯನ್ನು ಅರ್ಥ ಮಾಡಿಕೊಂಡ ವ್ಯಕ್ತಿಗಳಲ್ಲಿ ಅಂಬೇಡ್ಕರ್ ಒಬ್ರು.
ಉಳಿದ ಎಷ್ಟು ಜನಕ್ಕೆ ಅರ್ಥ ಆಗಿತ್ತು, ಆ ಸೈಕಾಲಜಿ ಎಷ್ಟು ಜನಕ್ಕೆ ಅರ್ಥ ಆಗಿತ್ತು, ಅರ್ಥ ಆಗಲಿಲ್ಲ ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತಾಗ್ಬೋದು. ಅಂಬೇಡ್ಕರ್ ಈ ದಾಳಿಯ ಹಿಂದಿರುವಂತಹ ಸೈಕಾಲಜಿಯನ್ನು, ಅದರ ಹಿಂದಿನ ಮನೋಭೂಮಿಕೆಯನ್ನು ಅರ್ಥ ಮಾಡಿಕೊಂಡಿದ್ರು. ಈ ಮನೋಭೂಮಿಕೆಯ ಆಧಾರದಲ್ಲಿ ಅವರು ಭಾರತ ಮತ್ತು ಪಾಕಿಸ್ತಾನ ಎರಡು ಆಗಬೇಕೇ, ಆಗುವುದಿದ್ರೆ ಏನಾಗಬೇಕು, ಬರೇ ಭೂಮಿಯನ್ನಷ್ಟೇ ಪಾಲು ಮಾಡಿಕೊಂಡ್ರೆ ಸಾಕೆ, ಇಲ್ಲಿರುವ ಜನಸಂಖ್ಯೆಯನ್ನು ಕೂಡ ಪರಸ್ಪರ ಆಚೆ ಈಚೆ ಅದಲು ಬದಲು ವಿನಿಮಯ ಮಾಡಿಕೊಳ್ಳಬೇಕೆ ಅನ್ನುವಂತಹ ಬಹಳ ನಿಖರವಾದ ಮತ್ತು ಆ ಕಾಲಕ್ಕೆ ಅದನ್ನು ತುಂಬ ಜನ ಅರ್ಥ ಮಾಡಿಕೊಳ್ಳದೆ ಹೋದದ್ದು ಏನಾಯಿತು ಅನ್ನೋದು ನಮ್ಮ ಮುಂದೆ ಸಾಕ್ಷ್ಯ ಇದೆ. ಇವತ್ತಿನ ವರ್ತಮಾನದಲ್ಲಿ ನಾವು ಅದನ್ನು ನೋಡ್ಬೋದು. ಒಂದು ವೇಳೆ ಅದು ಜನಸಂಖ್ಯೆ ವಿನಿಮಯ ಆಗಿದ್ದಿದ್ರೆ ಬಹುಶಃ ಭಾರತದ ಇವತ್ತಿನ ಚಿತ್ರಣ ಬೇರೆ ಆಗಿರ್ತಿತ್ತು ಅನ್ನೋದು ಖಂಡಿತವಾಗಿ ನಮಗೆ ಕೂಡ ಗೊತ್ತಾಗ್ತದೆ. ಯಾಕೆ ಈ ರೀತಿ ವಿನಿಮಯದ ಅಥವಾ ವಿಭಜನೆ ಆಗುವುದು, ಅದನ್ನು ತಡೆಯುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ಆಗುದಿದ್ರೆ ಜನಸಂಖ್ಯೆ ವಿನಿಮಯವನ್ನು ಮಾಡಿಕೊಳ್ಳಬೇಕು. ಯಾಕೆಂದ್ರೆ ಇದರ ಹಿಂದಿರುವ ಮಾನಸಿಕತೆ ಏನು ಅನ್ನುವುದನ್ನು ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅದಕ್ಕೆ ಅವರು ಮುಸ್ಲಿಂ ಲೀಗು ಹುಟ್ಟಿಕೊಂಡಂತಹ ಹಿನ್ನೆಲೆ, ಅದರ ಹಿಂದೆ ಇದ್ದಂತಹ ಒಂದು ರಾಜಕೀಯವಾದ ಬೇಡಿಕೆಯ ಹಿಂದಿದ್ದಂತಹ ಒಂದು ಮತೀಯ ಭಾವನೆ, ಇವೆಲ್ಲವನ್ನು ಈ ಕೃತಿ ಒಳಗಡೆಗೆ ಅವರು ಚರ್ಚೆ ಮಾಡ್ತಾರೆ. ಪಾಕಿಸ್ತಾನ ಅಥವಾ ಭಾರತ ವಿಭಜನೆ ಅನ್ನುವಂತಹ ಅವರ ಬಹಳ ಪ್ರಸಿದ್ಧವಾದ ಕೃತಿಗಳಲ್ಲಿ ಒಂದು ದಾಳಿಯ ಹಿಂದೆ ಇದ್ದಂತಹ ಮನೋಭಾವ ಕೇವಲ ನಾವೆಲ್ಲ ಇತಿಹಾಸದ ಪಠ್ಯಪುಸ್ತಕಗಳಲ್ಲಿ ಓದಿದ ಹಾಗೆ ಕೊಳ್ಳೆ ಹೊಡೆಯುವುದಕ್ಕಾಗಿ ದಾಳಿ ಮಾಡಿದರು ಅಲ್ಲ ಅಂತ ಅಂಬೇಡ್ಕರ್ ಹೇಳ್ತಾರೆ. ನಾವೆಲ್ಲ ಓದಿಕೊಂಡು ಬಂದದ್ದು ಮತ್ತು ಇವತ್ತಿಗೂ ಓದಿಸ್ತಾ ಇರೋದು ಅದು ಪರಕೀಯರ ದಾಳಿ ಅಥವಾ ಅದು ಹೊರಗಿನಿಂದ ಬಂದಂತಹ ಈ ದಾಳಿಗಳೆಲ್ಲವೂ ಕೂಡ ಇಲ್ಲಿ ಸಂಪತ್ತಿನ ಕೊಳ್ಳೆ ಹೊಡೆಯುವುದಕ್ಕಾಗಿ ಅಂತ ಅಂಬೇಡ್ಕರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಇದು ಕೊಳ್ಳೆ ಹೊಡೆಯುವುದಕ್ಕಾಗಿ ಮಾಡಿದ ಅಥವಾ ರಾಜ್ಯ ವಿಸ್ತರಣೆಗಾಗಿಯೇ ಅಷ್ಟಕ್ಕೇ ಮಾಡಿದ ಒಂದು ದಾಳಿ ಅಲ್ಲ. ಬದಲಿಗೆ ಅವರು ಒಂದು ಉಲ್ಲೇಖವನ್ನು ಮಾಡ್ತಾರೆ, ಕುಧರ್ಮಿಗಳನ್ನು, ಅವರ ಪ್ರಕಾರ ಯಾರು ಇಸ್ಲಾಮನ್ನು ಅನುಸರಿಸುವುದಿಲ್ಲ ಅವರೆಲ್ಲ ಕುಧರ್ಮಿಯರು, ಕುಧರ್ಮಿಗಳನ್ನು ಇಸ್ಲಾಮಿಗೆ ಮತಾಂತರಿಸಲಾಯಿತು, ಇಲ್ಲವೇ ಕೊಲ್ಲಲಾಯಿತು, ವಿಗ್ರಹವಿರುವ ದೇವಾಲಯಗಳ ಸ್ಥಾನದಲ್ಲಿ ಮಸೀದಿಗಳನ್ನು ನಿರ್ಮಿಸಲಾಯಿತು ಎನ್ನುವಂತಹ ಮಾತನ್ನು ಮಹಮ್ಮದ್ ಬಿನ್ ಕಾಸಿಮ್ ಬರೆದ ಪತ್ರಗಳ ಆಧಾರದಲ್ಲಿ ಅವರು ಅದನ್ನು ಉಲ್ಲೇಖ ಮಾಡ್ತಾರೆ. ಆಮೇಲೆ ಈ ರೀತಿ ಹೇಳ್ತಾ, ಕುಧರ್ಮಿಗಳ ವಿರುದ್ಧದ ಕದನ ಪರಂಪರೆಯ ನೇತೃತ್ವ ವಹಿಸುವುದೇ ಹಿಂದೂಸ್ತಾನದ ಮೇಲಿನ ತನ್ನ ದಂಡಯಾತ್ರೆಯ ಉದ್ದೇಶ ಅನ್ನುವುದನ್ನು ತೈಮೂರ್ ಬರೆದುಕೊಂಡಿದ್ದಲ್ಲ, ಆ ಮಾತನ್ನು ಅಂಬೇಡ್ಕರ್ ಅವರು ಉಲ್ಲೇಖ ಮಾಡ್ತಾರೆ. ಅಂದ್ರೆ ಇಲ್ಲಿನ ದಾಳಿಯ ಹಿಂದಿರುವ ಉದ್ದೇಶ ಕುಧರ್ಮಿಗಳ ವಿರುದ್ಧದ ಕದನ ಪರಂಪರೆಯನ್ನು ಮುಂದುವರಿಸುವುದು, ಅದಕ್ಕಾಗಿ ನಾನು ನೇತೃತ್ವ ಕೊಟ್ಟೆ ಅಂತ ತೈಮೂರ್ನ ಮಾತು, ಅದನ್ನು ಅಂಬೇಡ್ಕರ್ ಅವರು ಉಲ್ಲೇಖ ಮಾಡ್ತಾರೆ. ಅಂದ್ರೆ ಅಂತಿಮವಾಗಿ ಹಿಂದೂ ಧರ್ಮವನ್ನು ನಾಶ ಮಾಡುವುದೇ ಈ ಎಲ್ಲ ದಾಳಿಗಳ ಮುಖ್ಯ ಉದ್ದೇಶವಾಗಿತ್ತು. ಅದಕ್ಕಾಗಿ ಬಲಾತ್ಕಾರದಿಂದ ಮತಾಂತರ ಮಾಡಿದ್ರು, ವಿರೋಧಿಸಿದವರನ್ನು ಹತ್ಯೆ ಮಾಡಿದ್ರು, ಮಕ್ಕಳನ್ನು ಮಹಿಳೆಯರನ್ನು ಗುಲಾಮಗಿರಿಗೆ ತಳ್ಳಿದ್ರು, ಅತ್ಯಾಚಾರ ಮಾಡಿದ್ರು. ಇವೆಲ್ಲವನ್ನು ಕೂಡ ಅವರು ಈ ದಾಳಿ ಮಾಡಿದ ವ್ಯಕ್ತಿಗಳು ಬರೆದ ಸಾಹಿತ್ಯವನ್ನು ಉಲ್ಲೇಖ ಮಾಡಿನೇ ಅಂಬೇಡ್ಕರ್ ಅವರು ಇಲ್ಲಿ ಹೇಳ್ತಾ ಹೋಗ್ತಾರೆ, ಈ ಎಲ್ಲ ಕ್ರಿಯೆಗಳು ಮುಸ್ಲಿಂ ದೊರೆಗಳ ನೈತಿಕ ವಿಕೃತಿಯ ಪರಿಣಾಮವಲ್ಲ, ಅದು ಇಸ್ಲಾಮಿನ ಆದೇಶ ಅನ್ನುವುದನ್ನು ಅವರು ಹೇಳ್ತಾರೆ. ಅಂಬೇಡ್ಕರ್ ಹಾಗಾದ್ರೆ ಇಂತಹ ಒಂದು ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಇಂತಹದ್ದೇ ಒಂದು ವಿಭಜನೆ ಅಥವಾ ಇಂತಹದ್ದೇ ಒಂದು ಆಕ್ರಮಣ ಹೊರಗಿನಿಂದ ಆಗುವುದಿದ್ರೆ ಅದನ್ನು ನಾವು ತಡೆಗಟ್ಟಬಲ್ಲೆವೆ, ನಾವು ಅದನ್ನು ಎದುರಿಸಬಲ್ಲೆವೆ. ಅವ್ರು ಹೇಳ್ತಾರೆ, ಅವತ್ತಿದ್ದಂಥ ಸೈನ್ಯವನ್ನು ನಂಬಿ, ಅಂದರೆ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿರುವಂಥ ಸೈನ್ಯವನ್ನು ನಂಬಿ ನೀವು ಭಾರತವನ್ನು ರಕ್ಷಣೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಅವರ ನಿಷ್ಠೆ ಅದು ಸಂಪೂರ್ಣ ಭಾರತದ ಕಡೆಗಲ್ಲ, ಅದು ಧರ್ಮದ ಕಡೆಗೆ ಅನ್ನೋದನ್ನು ಹೇಳ್ತಾ ಅದಕ್ಕೆ ಬೇಕಾದಂತಹ ಉಲ್ಲೇಖವನ್ನು ಕೂಡ ಅವರು ಹೇಳ್ತಾರೆ. ಹೇಗೆ ಖಿಲಾಫತ್ ಆಂದೋಲನದ ಸಂದರ್ಭದಲ್ಲಿ ನಡೀತಲ್ಲ, ಹೊರಗಿನಿಂದ ಅಫ್ಘಾನರನ್ನು ಆಹ್ವಾನ ಮಾಡಿದಂತಹ ಸಂಗತಿ ಏನಿತ್ತು ಅದನ್ನು ಮತ್ತೆ ಅವರು ನೆನಪಿಸಿಕೊಳ್ತಾರೆ. ಮುಂದುವರೆದು ಒಂದು ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ, ಮುಸ್ಲಿಮರನ್ನು ಹೊರಗಿದ್ದು ವಿರೋಧಿಸಬೇಕೋ ಅಥವಾ ಒಳಗಿದ್ದು ವಿರೋಧಿಸಬೇಕೋ? ಈ ಪ್ರಶ್ನೆಗೆ ಅವರೊಂದು ಉತ್ತರ ಕೊಡ್ತಾರೆ. ಏನು ಕೇಳಿದ್ರೆ, ಮುಸ್ಲಿಮರು ಹಿಂದೂಗಳ ವಿರೋಧಿಗಳಾಗಿದ್ದರೆ ಅವರು ಒಳಗಿದ್ದು ವಿರೋಧಿಗಳಾಗುವುದಕ್ಕಿಂತ ಹೊರಗಿದ್ದು ವಿರೋಧಿಗಳಾಗುವುದೇ ಲೇಸು. ಮುಸ್ಲಿಮರು ಹೊರಗಿರಬೇಕೆಂದು ಬಯಸುವುದೇ ಕ್ಷೇಮ ಅನ್ನುವ ಮಾತನ್ನು ಅಂಬೇಡ್ಕರ್ ಅವರು ಈ ಕೃತಿ ಒಳಗಡೆಗೆ ಅವರು ದಾಖಲಿಸ್ತಾರೆ. ಅಂದ್ರೆ ಎಲ್ಲ ಮಾತುಗಳು ಯಾಕೆ ಬಹಳ ಮುಖ್ಯ ಅಂದ್ರೆ, ಇಡೀ ಒಂದು ದಾಳಿಯ ಅಥವಾ ಇಡೀ ಒಂದು ಈ ಆಕ್ರಮಣದ ಮನಃಶಾಸ್ತ್ರವನ್ನು, ಈ ಮನಸ್ಸಿನ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡವರು ಮಾತ್ರ ಹೇಳಬಹುದಾಗಿದ್ದ ಮಾತುಗಳಿದು ಎನ್ನುವ ಕಾರಣಕ್ಕಾಗಿ ಈ ಮಾತುಗಳನ್ನು ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಹಾಗಾಗಿ ಇದಕ್ಕೆಲ್ಲ ಅಂತಿಮ ಪರಿಹಾರ ಯಾವುದು ಕೇಳಿದ್ರೆ ಅವ್ರು ಹೇಳ್ತಾರೆ, ವಿಭಜನೆ ಆದ ಮೇಲೆ ಮುಸ್ಲಿಮರಿಗಾಗಿಯೇ ಪಾಕಿಸ್ತಾನ ನಿರ್ಮಾಣವಾದ ಮೇಲೆ ಹಿಂದೂಸ್ತಾನದ ಒಳಗೆ ಉಳಿಯುವ ಮುಸಲ್ಮಾನರನ್ನು ಪಾಕಿಸ್ತಾನದ ಒಳಗಡೆಗೆ ಕಳುಹಿಸುವ, ಆಮೇಲೆ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರಾಗಿ ಉಳಿಯುವ ಹಿಂದೂಗಳನ್ನು ಭಾರತಕ್ಕೆ ಕರೆತರುವ ಮೂಲಕ ವಿನಿಮಯ ಮಾಡಿಕೊಳ್ಳುವುದೊಂದೇ ಸೂಕ್ತವಾದ ಪರಿಹಾರ ಅನ್ನುವುದು ಅಂಬೇಡ್ಕರ್ ಅವರ ನಿಲುವಾಗಿತ್ತು. ಇದನ್ನು ಸಾಕಷ್ಟು ವಿವರಗಳ ಮೂಲಕ ಅವರು ಹೇಳ್ತಾರೆ.